ಗೋವುಗಳ ಮೇಲೆ ನಿರಂತರ ದೌರ್ಜನ್ಯ ನಡೆಯುತ್ತಿದೆ ಎಂದು ಆರೋಪಿಸಿ ಹಿಂದೂಪರ ಸಂಘಟನೆಗಳ ಕಾರ್ಯಕರ್ತರು ಬುಧವಾರ ಬೃಹತ್ ಪ್ರತಿಭಟನೆ ನಡೆಸಿದ್ದು, ಆಜಾದ್ ಪಾರ್ಕ್ ವೃತ್ತದಲ್ಲಿ ನಡೆದ ಬಹಿರಂಗ ಪ್ರತಿಭಟನಾ ಸಭೆಯ ನಂತರ ಮನವಿ ಸ್ವೀಕರಿಸಲು ಬಂದಿದ್ದ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಿಗೆ ಯುವ ಮೋರ್ಚಾ ಕಾರ್ಯಕರ್ತರು ತಾವು ಸಲ್ಲಿಸಿದ ಮನವಿಯೊಂದಿಗೆ ನಗರದ ಹೋಟೆಲ್ಗಳಲ್ಲಿ ಲಭ್ಯವಿರುವ ಗೋಮಾಂಸದ ಬಿರಿಯಾನಿ ಹಾಗೂ ಕಬಾಬನ್ನ ನೀಡಿದ್ದಾರೆ. ಈ ಅನಿರೀಕ್ಷಿತ ನಡೆ ರಾಜಕೀಯ ಜಟಾಪಟಿಗೆ ಕಾರಣವಾಗಿದೆ. ಈ ಘಟನೆ ಕುರಿತು ಸುದ್ದಿಗೋಷ್ಠಿ ನಡೆಸಿರುವ ಚಿಕ್ಕಮಗಳೂರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮಂಜೇಗೌಡ ಅವರು ಬಿಜೆಪಿ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ಈ ಹಿಂದೆ ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿದ್ದಾಗ ಗೋಮಾಂಸವನ್ನ ಯಾಕೆ ನಿಷೇಧ ಮಾಡಲಿಲ್ಲ ಎಂದು ಪ್ರಶ್ನಿಸಿದ್ದಾರೆ.
ಈಗಾಗಲೇ ನಿನ್ನೆ ಚಿಕ್ಕಮಗಳೂರು ನಗರದಲ್ಲಿ ಬಿ ಜೆ ಪಿ ಬಜರಂಗ ದಳ ಆರ್ ವಿಶ್ವ ಹಿಂದೂ ಪರಿಷತ್ನವರು ಗೋಮಾಂಸವನ್ನು ಜಿಲ್ಲಾಡಳಿತಕ್ಕೆ ಮುಖ್ಯಮಂತ್ರಿಗೆ ಕೊಡ್ತೇವೆ ಅಂತ ಹೇಳ್ತಕ್ಕಂಥ ವಿಚಾರವನ್ನು ಬಹಿರಂಗಪಡಿಸಿದ್ದಾರೆ. ಆದರೆ ಈ ಗೋಮಾಂಸವನ್ನು ಮಾಡಿದ್ಯಾರು, ಮಾಡಿಸಿದ್ಯಾರು ಅಂತಕ್ಕಂಥ ವಿಚಾರ ಬೇಕಾಗಿದೆ. ಇವ್ರದ್ದು ಎರಡು ಸಾವಿರದ ಎಂಟರಿಂದ ಹದಿಮೂರು ಮತ್ತು ಹತ್ತೊಂಬತ್ತರಿಂದ ಇಪ್ಪತ್ತ್ಮೂರರಲ್ಲಿ ಸರ್ಕಾರ ಇವ್ರದೇ ಇತ್ತು. ಯಡಿಯೂರಪ್ಪನವರಿಗೆ ಎಷ್ಟು ಸಾರಿ ಗೋಮಾಂಸವನ್ನು ತಾಂಡ ಕೊಟ್ಟಿದ್ರು? ಎಸ್ ಆರ್ ಬೊಮ್ಮಾಯಿಯವರಿಗೆ ಕೊಟ್ಟಿದ್ರ? ಸದಾನಂದ ಗೌಡರಿಗೆ ಕೊಟ್ಟಿದ್ರ? ಜಗದೀಶ್ ಶೆಟ್ಟಿ ಕೊಟ್ಟಿದ್ರ? ಸಿ ಟಿ ರವಿಯವರು ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಇವ್ರದ್ದೇ ಸರ್ಕಾರ ಇದ್ದು ಗೋಮಾಂಸವನ್ನು ನಿಷೇಧ ಮಾಡಿದ್ವಿ ಅಂತ ಹೇಳಿದ್ರು. ಒಂಬತ್ತು ವರ್ಷಗಳಿಂದ ಎಷ್ಟು ಮಾಮೂಲಿಯನ್ನು ಇವರು ಪಡೀತಿದ್ರು ಅಂತಕ್ಕಂಥದ್ದು ಬಹಿರಂಗಪಡಿಸ್ಬೇಕು ಅವರು. ಯಾಕೆಂದ್ರೆ ಒಂದೇ ಒಂದು ದಿವಸ ಇಂಥ ಪ್ರತಿಭಟನೆಗಳನ್ನ ಮಾಡಲಿಲ್ಲ ಅವರು. ಇವತ್ತು ದೇಶದಲ್ಲಿ ಗೋಮಾಂಸ ರಫ್ತು ಪ್ರಪಂಚಕ್ಕೆ ರಫ್ತು ಮಾಡುವಲ್ಲಿ ಭಾರತ ದೇಶ ಎರಡನೇ ಸ್ಥಾನದಲ್ಲಿದೆ. ಇದಕ್ಕೆ ಮೂಲ ಕಾರಣಕರ್ತರು ಯಾರು? ಇವತ್ತಿನ ನರೇಂದ್ರ ಮೋದಿಯ ಸರ್ಕಾರ ಕಾರಣ ಇದಕ್ಕೆ. ಗೃಹ ಮಂತ್ರಿ ಅಮಿತ್ ಶಾ, ರಕ್ಷಣಾ ಮಂತ್ರಿಗಳು ಇವರೆಲ್ಲರೂ ಕೂಡ ಇದಕ್ಕೆ ಕಾರಣಕರ್ತರಲ್ಲವೇ? ಇವತ್ತು ಜಿಲ್ಲಾಡಳಿತಕ್ಕೆ ಕೊಡ್ತೇವೆ ಅಂತಕ್ಕಂಥ ನೀಚತನವನ್ನು ಪ್ರದರ್ಶನ ಮಾಡ್ತಕ್ಕಂಥದ್ದು ಅವರ ಮೂರ್ಖತನ. ಎಲ್ಲಿ ನಾವು ಮುಂದಿನ ದಿನಗಳಲ್ಲಿ ರಾಜಕೀಯದಿಂದ ಕಳೆದೋಗ್ತೀವಿ ಅಂತಕ್ಕಂಥ ವಿಚಾರವನ್ನು ಮಾಡ್ತಾ ಇದ್ದಾರೆ. ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜ ಬಿತ್ತುವಂಥ ಕೆಲಸವನ್ನು ಮಾಡೋದನ್ನು ಬಿಟ್ಟರೆ ಇವರ ಸ್ವಾರ್ಥಕ್ಕೋಸ್ಕರ ಯಾಕೆ ಸಮಾಜವನ್ನು ಕದಡುವ ಕೆಲಸ ಮಾಡ್ತೀರಿ ಅಂತಕ್ಕಂಥ ವಿಚಾರವನ್ನು ತಮ್ಮ ಮುಖಾಂತರವಾಗಿ ಹಂಚೋದಕ್ಕೆ ಇಷ್ಟಪಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ನೇತೃತ್ವದಲ್ಲಿ ಒಳ್ಳೆಯ ಕೆಲಸವನ್ನು ಮಾಡ್ತಿದ್ದಾರೆ. ಇವರಿಗೆ ಎಲ್ಲೂ ಕೂಡ ವಿರೋಧವನ್ನು ವ್ಯಕ್ತಪಡಿಸುವಂಥ ಕೆಲಸಗಳನ್ನು ಮಾಡೋಕ್ಕಾಗದೇ ಇರತಕ್ಕಂಥ ವಿಚಾರವಾಗಿ ಇವತ್ತು ಇಂಥ ಸಣ್ಣ ವಿಚಾರವನ್ನು ಗೋಮಾಂಸವನ್ನು ಗೋಮಾಂಸದ ಬಿರಿಯಾನಿಯನ್ನು ಪ್ಯಾಕೆಟ್ ಮಾಡಿ ಪ್ರದರ್ಶನ ಮಾಡ್ತಾರೆ ಅಂದರೆ ಇವರು ಎಷ್ಟು ಹತ್ತೊಂಬತ್ತು ವರ್ಷ ರಾಜಕಾರಣ ಮಾಡಿ ಇಷ್ಟು ಕೀಳು ಮಟ್ಟಕ್ಕೆ ಬಂದ್ರಲ್ಲ ಅಂತಕ್ಕಂಥದ್ದು ಇವತ್ತು ಸಾರ್ವಜನಿಕರಲ್ಲಿ ಮಾತಾಡುವಂಥ ವಿಚಾರವನ್ನು ನಾವು ತಿಳಿಸೋಕೆ ಇಷ್ಟಪಡ್ತಾ ಇದ್ದೇವೆ.
ತಾವೆಲ್ಲ ತಿಳಿದಿರುವ ಹಾಗೆ ಸಂಪೂರ್ಣವಾಗಿ ಇಲ್ಲಿ ಸುಮಾರು ಹತ್ತೊಂಬತ್ತು ವರ್ಷಗಳ ಕಾಲ ಶಾಸಕರಾಗಿದ್ದರು. ಅವತ್ತಿಂದ ಇವತ್ತಿನವರೆಗೆ ಎಷ್ಟು ಗೋಮಾಂಸದ ಅಂಗಡಿಗಳನ್ನು ಬಂದ್ ಮಾಡಿಸಿದ್ರು ಇವರು, ಎಷ್ಟು ದಿನ ಹೋರಾಟ ಮಾಡಿದರು. ಈಗ ಸರ್ಕಾರ ಇನ್ನೊಂದು ತಿಂಗಳು ಬಂದರೆ ಎರಡೂವರೆ ವರ್ಷ ಆಗ್ತಿರುವಂಥ ಸಂದರ್ಭದಲ್ಲಿ ಮುಂದೆ ರಾಜಕೀಯ ಇವರ ತೆವಳಿಗೋಸ್ಕರವಾಗಿ ಇಂಥ ಕೆಟ್ಟ ಸಂಸ್ಕೃತಿಯನ್ನು ಬಳಸಬಾರ್ದು ಅಂತಕ್ಕಂಥ ವಿಚಾರವನ್ನು ಅವರಿಗೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಮಾತ್ರ ಈ ವಿಚಾರದಲ್ಲಿ ಪ್ರತಿಭಟನೆ ಮಾಡುತ್ತೀರಾ? ಇದು ಬಿಜೆಪಿಯ ಮೂರ್ಖತನದ ಪರಮಾವಧಿ ಎಂದು ಆಕ್ರೋಶ ಹೊರಹಾಕಿದ್ದಾರೆ.
ಗೋಮಾಂಸ ನಿಷೇಧ ಮಾಡಿರ್ತಕ್ಕಂಥ ವಿಚಾರ ನಾವು ಇದನ್ನು ಸ್ವಾಗತಿಸುತ್ತೇವೆ. ಆದರೆ ಕಾನೂನು ಅಡಿಯಲ್ಲಿ ಕೆಲಸ ಮಾಡುವುದನ್ನು ಬಿಟ್ಟು ಇವರು ಗೋಮಾಂಸದ ಬಿರಿಯಾನಿ ತಂದು ಪ್ರದರ್ಶನ ಮಾಡುವಂಥ ಕೆಲಸ ಮಾಡಿದ್ರಲ್ಲ, ಇವರು ಯಾರು ಯಾರು ಬಿರಿಯಾನಿ ಮಾಡಿದ್ರು ಅವ್ರ ಮೇಲೂ ಕೇಸ್ ಮಾಡಬೇಕು. ಬಿರಿಯಾನಿ ಪ್ರದರ್ಶನ ಮಾಡಿದ್ನಲ್ಲ ಆತಗೆ ಎಲ್ಲಿಂದ ತಂದ್ಬಿಟ್ರೆ ಇವನ ಕುಮ್ಮಕ್ಕೆ ಅನ್ನುವಂತಕ್ಕಂಥ ವಿಚಾರದಲ್ಲಿ ಇವರನ್ನು ಕೂಡ ಅದಕ್ಕೆ ಪಾಲುದಾರರಾಗಿ ನ್ಯಾಯಾಲಯಕ್ಕೆ ಒಪ್ಪಿಸ್ಬೇಕು ಅಂತಕ್ಕಂಥ ವಿಚಾರವನ್ನು ಮುಖಾಂತರ ಹಂಚ್ಕೊಳ್ಳೋಕೆ ಇಷ್ಟಪಡ್ತಾರೆ. ಜನಪ್ರಿಯ ಮುಖ್ಯಮಂತ್ರಿಗಳು ಒಳ್ಳೊಳ್ಳೆ ಕೆಲಸವನ್ನು ಮಾಡ್ತಿರೋದು ನೋಡಿ ಇವತ್ತು ಎಲ್ಲ ರೀತಿಯಲ್ಲಿ ಬಸವಣ್ಣನವರು, ಅಂಬೇಡ್ಕರ್ ಅವ್ರ ಬಗ್ಗೆ ಹೆಚ್ಚು ಅಭಿಮಾನವನ್ನು ಹೊಂದಿ ನಾನು ಅವರ ಅನುಯಾಯಿ ಅನ್ನೋದನ್ನು ತಡೆಯೋಕ್ಕಾಗ್ದಲೇ ಇವತ್ತು ಮುಖ್ಯಮಂತ್ರಿಗಳ ವಿಚಾರವನ್ನೇ ಮಾತನಾಡುವಂಥ ಸಿ ಟಿ ರವಿ ಅವರು, ನೀವು ಮೊದಲು ನಿಮ್ಮ ಪಕ್ಷದ ಮುಖ್ಯಮಂತ್ರಿಗಳ ಬಗ್ಗೆ, ಮಾಜಿ ಮುಖ್ಯಮಂತ್ರಿಗಳ ಬಗ್ಗೆ, ನಿಮ್ಮ ಪಕ್ಷದ ನಾಯಕರ ಬಗ್ಗೆ ಮಾತನಾಡುವಂಥ ವಿಚಾರಕ್ಕೆ ನೀವು ಮೊದಲು ಬದ್ಧರಾಗಿ. ಅದನ್ನು ಬಿಟ್ಟು ಇಲ್ಲಿ ಯಾಕೆ ಸಮಾಜ ಶಾಂತಿಯಿಂದ ಚಿಕ್ಕಮಗಳೂರು ನಗರ ಒಳ್ಳೆ ಸಮೃದ್ಧಿಯಾಗಿ ಶಾಂತ ರೀತಿಯಲ್ಲಿ ಇರೋದನ್ನು ಕದಡುವಂಥ ಕೆಲಸವನ್ನು ಮಾಡಬೇಡಿ ಅಂತಕ್ಕಂಥ ವಿಚಾರವನ್ನು, ಏಕೆಂದರೆ ನಿಮ್ಮ ಮುಖಾಂತರ ನಿಮ್ಮ ಕಾರ್ಯಕರ್ತರುಗಳು ಇದನ್ನು ಮಾಡ್ತಾ ಇರ್ತಕ್ಕಂಥದ್ದು. ಇದರೊಳಗೆ ಬಜರಂಗ ದಳ, ವಿಶ್ವ ಹಿಂದೂ ಪರಿಷತ್ತು ಕೂಡ ಭಾಗಿಯಾಗುವಂಥದ್ದು. ನೀವು ಮಾಡಿ ಒಳ್ಳೆ ಕೆಲಸ ಮಾಡಿ, ಸಹಕಾರ ಕೊಡ್ತಾರೆ ಜನ. ಆದರೆ ಇಂಥ ಒಂದು ಸಮಾಜ ಒಡೆಯುವಂಥ ಕೆಲಸ, ಒಂದು ಸಮಾಜದ ಜನಾಂಗವನ್ನು ನಿಂದಿಸುವಂಥ ಕೆಲಸ, ಇವತ್ತು ಮುಖ್ಯಮಂತ್ರಿಗಳಿಗೆ ಬಿರಿಯಾನಿ ಕೊಡೋದು, ಎಸ್ ಪಿ ಅವರಿಗೆ ಪೊಲೀಸ್ ರಕ್ಷಣಾಧಿಕಾರಿ ಬರಬೇಕು, ಅವರಿಗೆ ಬಿರಿಯಾನಿ ಕೊಡ್ತೀವಿ ಅಂತಂದರೆ ಎಷ್ಟು ಅಂದರೆ ಭಯ ಇರತ್ತ, ಭಯ ಇಲ್ಲದೆ ಇರ್ತಕ್ಕಂಥವ್ರು ಯಾರು ಇದ್ದರೆ ಬಿ ಜೆ ಪಿಯ ಮುಖಂಡರುಗಳು, ಕಾರ್ಯಕರ್ತರು ಅಂತಕ್ಕಂಥದ್ದು. ಇವತ್ತಿನ ಸಂವಿಧಾನವನ್ನು ರಕ್ಷಣೆ ಮಾಡುವಂಥ ಕೆಲಸವನ್ನು ನಾವೆಲ್ಲ ಮಾಡ್ತಾ ಇದ್ವಿ. ಆದರೆ ಸಂವಿಧಾನದ ವಿರೋಧಿಯಾಗಿ ಕೆಲಸ ಮಾಡ್ತಿದ್ದರು. ಇವತ್ತು ಸಂವಿಧಾನದ ಮತಗಳ ಪಡೆಯೋಕ್ಕೋಸ್ಕರವಾಗಿ ಇವತ್ತು ನಾವು ಅಂಬೇಡ್ಕರ್ ಅಂಬೇಡ್ಕರ್ ಅಂತಕ್ಕಂಥ ವಿಚಾರ ಕೊಡ್ತಾ ಇದ್ದಾರೆ. ಇದು ಅಮಿತ್ ಶಾ ಅವರು ಹೇಳಿದರು, ಏನಕ್ಕೆ ರೀ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳ್ತೀರಿ, ಅದ್ರ ಬದಲು ನಾವು ದೇವಸ್ಥಾನ ಕಟ್ಟಿ ಅಂತ ಹೇಳ್ತಾ ಇದ್ರು. ಇವತ್ತು ಯಾರು ನೀವು ಅಂಬೇಡ್ಕರ್ ಬಗ್ಗೆ ಮಾತನಾಡ್ತೀವಿ, ನಿಮಗೆ ಎಲ್ಲಿದೆ ನೈತಿಕತೆ? ಸಂವಿಧಾನದ ಬಗ್ಗೆ ನಿಮಗೆ ಗೌರವ ಇಲ್ಲದಿದ್ದ ಮೇಲೆ ನೀವು ರಾಜಕಾರಣ ಮಾಡ್ತಕ್ಕಂಥದ್ದು ಕೆಟ್ಟ ಇದೊಂದು ಸಂಸ್ಕೃತಿ ಹೋಗ್ಬೇಕು ಅಂತಕ್ಕಂಥ ವಿಚಾರವನ್ನು ತಮ್ಮ ಮುಖಾಂತರ ಹಂಚೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಸುದ್ದಿಗೋಷ್ಠಿಯಲ್ಲಿ ಪ್ರಚಾರ ಸಮಿತಿ ಅಧ್ಯಕ್ಷ ಪ್ರವೀಣ್, ಕುರುವಂಗಿ ರಾಜೇಶ್, ಪ್ರಕಾಶ್, ಫಯಾಜ್ ಅಹಮದ್, ಹಿರೇಗೌಜ ಶಿವಕುಮಾರ್ ಉಪಸ್ಥಿತರಿದ್ದರು.